ಧಾರವಾಡ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ವಸತಿ ನಿಲಯದ ಸಮಸ್ಯೆಗಳ ಪರಿಹಾರಕ್ಕಾಗಿ ಧಾರವಾಡ ಜಿಲ್ಲಾ ಅಧಿಕಾರಿ ಕಚೇರಿಯ ಮುಂದೆ ವಿದ್ಯಾರ್ಥಿಗಳ ಪ್ರತಿಭಟನೆ ನಡೆಸಿದರು.
ಕೌರವ ಪಾಂಡವ ಯುದ್ಧದಲ್ಲಿ ಅರ್ಜುನನ ಧರ್ಮರಥಕ್ಕೆ ಆಗಲಿ, ಹಾಸ್ಟೆಲ್ ಜೀವನ ಸುಲಭವಾಗಲಿ. ಬೇಕೇ ಬೇಕು, ಬೇಕೇ ಬೇಕು. ಕುದಿಯದ ರಕ್ತ ರಕ್ತವೇ ಅಲ್ಲ, ಸಿಡಿಯದ ಹೃದಯ ಹೃದಯವೇ ಅಲ್ಲ. ದೇಶಕ್ಕಾಗಿ ಬಾಳದ ಬದುಕು. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ವಿದ್ಯಾರ್ಥಿಗಳು ದೊಡ್ಡ ಸಂಖ್ಯೆಯಲ್ಲಿ ಜಮಾವಣೆಗೊಂಡು ಘೋಷಣೆಗಳ ಕೂಗುತ್ತಾ ತಮ್ಮ ಆಕ್ರೋಶ ಹೊರಹಾಕಿದರು. ಬಳಿಕ ವಸತಿ ನಿಲಯಗಳಲ್ಲಿ ಎದುರಾಗುತ್ತಿರುವ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳ ತ್ವರಿತ ಪರಿಹಾರಕ್ಕಾಗಿ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಹೋರಾಟಕ್ಕೆ ಕರೆ ಕೊಟ್ಟಿರ್ತಕ್ಕಂಥ ವಿಷಯ ಏನಂದ್ರೆ, ತಮ್ಗೆಲ್ಲರಿಗೂ ಗೊತ್ತಿದೆ, ಇವತ್ತು ವಿದ್ಯಾರ್ಥಿಗಳು ಯಾವ್ದಾದ್ರು ಶೈಕ್ಷಣಿಕ ವ್ಯವಸ್ಥೆಯನ್ನ ಯಾವ್ದಾದ್ರು ವಿಶ್ವವಿದ್ಯಾಲಯ ಆಗಿರ್ಬೋದು, ಕಾಲೇಜನ್ನ ವ್ಯಾಸಂಗ ಮಾಡ್ಬೇಕಂದ್ರೆ ಇವತ್ತು ವಸತಿ ನಿಲಯದ ಅನಿವಾರ್ಯತೆ ಇದ್ದೇ ಇದೆ. ಇವತ್ತು ಎಲ್ಲರೂ ಕೂಡ ಯಾವುದೇ ರೀತಿ ಪಿ ಜಿ ಎಲ್ ಆಗಿರ್ಬೋದು, ನಾವು ಸ್ವಂತ ಮನೆ ಬಾಡಿಗೆ ಮಾಡ್ಕೊಂಡಿರುವಂತ ಪರಿಸ್ಥಿತಿಯನ್ನ ಎಲ್ಲ ವಿದ್ಯಾರ್ಥಿಗಳು ಹೊಂದಿರೋದಿಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚೆಲ್ಲಾಟ ಆಡುವಂತ ಮನಸ್ಥಿತಿಯನ್ನ ಇವತ್ತು ಇದೇ ಸುವರ್ಣಸೌಧದಲ್ಲಿ ಅಧಿವೇಶನದಲ್ಲಿ ಕೂಡ ಯಾವುದೇ ರೀತಿಯ ವಿದ್ಯಾರ್ಥಿಗಳ ಸಮಸ್ಯೆಗಳ ಬಗ್ಗೆ ಒಬ್ಬ ಜನಪ್ರತಿನಿಧಿನೂ ಕೂಡ ಮಾತಾಡ್ತಾ ಇಲ್ಲ. ಇವತ್ತು ಇಂಥ ಜನಪ್ರತಿನಿಧಿಗಳನ್ನ ನಾವೆಲ್ಲ ಪಡ್ಕೊಂಡಿರ್ತಕ್ಕಂಥದ್ದು ಒಂದು ನಮ್ಮೆಲ್ಲರ ದೌರ್ಭಾಗ್ಯ ಅಂತೇಳಿ ನಾವ್ ಹೇಳ್ತಾ ಇದೀವಿ. ಇವತ್ತು ಮಾತೆತ್ತಿದ್ರೆ ಇಂದಿನ ವಿದ್ಯಾರ್ಥಿಗಳೇ ನಾಳಿನ ಪ್ರಜೆಗಳು, ಇಂದಿನ ವಿದ್ಯಾರ್ಥಿಗಳೇ ಭವಿಷ್ಯದ ರಾಷ್ಟ್ರ ನಿರ್ಮಾಣದ ಭವಿಷ್ಯಗಳು ಅಂತೇಳಿ ಹೇಳ್ತಾರೆ. ಆದ್ರೆ ಏನ್ ಮಾಡ್ತಾ ಇದಾರೆ ಇವತ್ತು ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಯಾರು ಚಿಂತೆ ಮಾಡ್ತಾ ಇದಾರ? ಇವತ್ತು ಧಾರವಾಡದಂತ ವಿದ್ಯಾಕಾಶಿ ಅಂತೇಳಿ ಪ್ರಸಿದ್ಧವಾದಂತ ನಗರದಲ್ಲಿ ಇವತ್ತು ಹಲವಾರು ನೂರಾರು ಕಾಲೇಜುಗಳಿದಾವು, ಒಂದು ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳನ್ನ ಹೊಂದಿರತಕ್ಕಂತ ಕೇಂದ್ರ. ಇಂಥ ವಿಶ್ವವಿದ್ಯ ಇಂಥ ಒಂದು ನಗರದಲ್ಲಿ ಇವತ್ತು ನೂರು ಜನ ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕಿದ್ರೆ ಎಲ್ಲೋ ಮೂವತ್ ಜನಕ್ಕೋ ನಲ್ವತ್ ಜನಕ್ಕೋ ಹಾಸ್ಟೆಲ್ ಸಿಗುತ್ತೆ. ಅದು ಕೂಡ ಯಾವ್ದೋ ವ್ಯಕ್ತಿಯಿಂದ ಇನ್ಫ್ಲೂಯೆನ್ಸ್ ಆಗಿರ್ಬೋದು, ಯಾವ್ದೋ ವ್ಯಕ್ತಿಯಿಂದ ಏನೋ ಪ್ರೆಷರ್ ಹಾಕಿದಾಗ ಮಾತ್ರ ಇವತ್ತು ಆ ವಿದ್ಯಾರ್ಥಿಗಳಿಗೆ ಒಂದು ಹಾಸ್ಟೆಲ್ ಸಿಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ್ರೆ ಒಂದು ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡ್ತೀವಿ, ಇವತ್ತು ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಯಾವುದೇ ರೀತಿಯ ಈ ಒಂದು ಹಾಸ್ಟೆಲ್ಗಳ ನಿರ್ಮಾಣ ಮಾಡ್ತಾ ಇಲ್ಲ. ಈ ಒಂದು ಹಾಸ್ಟೆಲ್ಗಳ ನಿರ್ಮಾಣ ಮಾಡ್ಲಿಲ್ಲ ಅಂದ್ರೆ ವಿದ್ಯಾರ್ಥಿಗಳು ಇವತ್ತು ಧಾರವಾಡ ನಗರಕ್ಕೆ ವಿದ್ಯಾಕಾಶಿ ಅಂತೇಳಿ ಬರೋರು ಇವತ್ತು ಬರೋರ ಸಂಖ್ಯೆ ಕಡಿಮೆ ಆಗುತ್ತೆ. ಇಲ್ಲಿ ಒಂದು ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳ ಸಂಖ್ಯೆ ಇದೆ, ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳಲ್ಲಿ ಕಲಿಬೇಕಂತೇಳಿ ಏನೇನೋ ಆಸೆ ಇಟ್ಕೊಂಡ್ ಬಂದಿರ್ತಾರೆ. ಆ ವಿದ್ಯಾರ್ಥಿಗಳಿಗೆ ಇವತ್ತು ಹಾಸ್ಟೆಲ್ ಸಿಗ್ಲಿಲ್ಲ ಅಂದ್ರೆ ಅವ್ರು ಬರೋದೇ ಇಲ್ಲ ನೆಕ್ಸ್ಟ್ ಟೈಮ್ ಇಂದ. ಒಂದು ಮಾನ್ಯ ಸರ್ಕಾರದ ಘನತವೆತ್ತ ಶಿಕ್ಷಣ ಸಚಿವರಿಗೆ ನಾವು ಎಚ್ಚರಿಕೆಯನ್ನ ಏನು ಕೊಡ್ತೀವಿ ಅಂದ್ರೆ, ಇದೇ ರೀತಿ ನಿಮ್ಮ ದುರಾಡಳಿತವನ್ನ ಮುಂದುವರಿಸ ಮುಂದುವರಿಸ್ತಾ ಹೋದ್ರೆ ಇವತ್ತು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕುವುದಕ್ಕೂ ಕೂಡ ಯಾವುದೇ ರೀತಿಯ ಹಿಂಜರಿಯುವುದಿಲ್ಲ. ವಿದ್ಯಾರ್ಥಿ ಪರಿಷತ್ಗೆ ಆ ಶಕ್ತಿ ಇದೆ. ಇವತ್ತು ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ ವಿಧಾನಸೌಧವನ್ನು ನಡುಗಿಸುವಂತ ಶಕ್ತಿ ಇವತ್ತು ವಿದ್ಯಾರ್ಥಿ ಪರಿಷತ್ತಿಗಿದೆ. ಒಂದು ಈ ಒಂದು ಸಮಸ್ಯೆಯನ್ನ, ವಸತಿ ನಿಲಯ ಸಮಸ್ಯೆಯನ್ನ ಈ ಕೂಡಲೇ ಬಗೆಹರಿಸಬೇಕು. ಇಲ್ಲವಾದಲ್ಲಿ ಸುವರ್ಣಸೌಧ ಆಗಿರ್ಬೋದು, ವಿಧಾನಸೌಧಕ್ಕೆ ವಿದ್ಯಾರ್ಥಿ ಪರಿಷತ್ನ ಸಾವಿರಾರು ಕಾರ್ಯಕರ್ತರು ಮುತ್ತಿಗೆ ಹಾಕುವಂತ ಒಂದು ಕಾರ್ಯವನ್ನ ಮಾಡ್ತೀವಿ ಅಂತೇಳಿ ಈ ಮೂಲಕ ವಿದ್ಯಾರ್ಥಿ ಪರಿಷತ್ ಎಚ್ಚರಿಕೆಯನ್ನು ನೀಡುತ್ತೆ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಧಾರವಾಡ ಘಟಕದ ವತಿಯಿಂದ ಏನು ರಾಜ್ಯದಲ್ಲಾಗಿರ್ಬೋದು ಮತ್ತು ನಗರಗಳಲ್ಲಾಗಿರ್ಬೋದು ಬಿ ಸಿ ಎಂ ವಸತಿ ನಿಲಯಗಳ ಒಂದು ಸಮಸ್ಯೆಗಳನ್ನು ಕುರಿತು ಇಂದು ವಿದ್ಯಾರ್ಥಿ ಪರಿಷತ್ ಹೋರಾಟವನ್ನು ಎತ್ಕೊಂಡಿದೆ. ಈ ಹೋರಾಟವನ್ನು ಎತ್ಕೊಳ್ಳಿಕ್ಕೆ ಮೂಲ ಕಾರಣ ಏನಪ್ಪಾ ಅಂತಂದ್ರೆ, ವಸತಿ ನಿಲಯಗಳಲ್ಲಿ ಇಂದು ರಾಜ್ಯದಲ್ಲಿ ಸುಮಾರು ಬಿ ಸಿ ಎಂ ಅಂದ್ರೆ ಹಿಂದುಳಿದ ವರ್ಗಗಳಲ್ಲಿ ಸುಮಾರು ಒಂದು ಸಾವಿರದ ಎರಡುನೂರ ಐವತ್ತೆಂಟು ಹಾಸ್ಟೆಲ್ಗಳು ಬರ್ತವೆ. ಅದೇ ರೀತಿ ಇಂದು ಬಿ ಸಿ ಎಂ ಇಲಾಖೆಗಳಲ್ಲಿ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡು ವಸತಿ ನಿಲಯಗಳು ಬರ್ತವೆ. ಇಷ್ಟು ವಸತಿ ನಿಲಯಗಳು ರಾಜ್ಯದಲ್ಲಿ ಇದ್ರೂ ಕೂಡ ಇಲ್ಲಿ ಪ್ರತಿ ವರ್ಷವೂ ಕೂಡ ಒಂದು ವಿದ್ಯಾರ್ಥಿಗಳ ಆಯ್ಕೆ ಪ್ರಕ್ರಿಯೆ ನಡೆಸ್ತಾರೆ. ಆಯ್ಕೆ ಪ್ರಕ್ರಿಯೆಗೆ ಅನುಗುಣವಾಗಿ ಇನ್ನು ವಿದ್ಯಾರ್ಥಿಗಳ ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ವಾಸ ಮಾಡಲಿಕ್ಕೆ ಒಂದು ವಸತಿ ನಿಲಯಗಳಲ್ಲಿ ವಾಸಸ್ಥಳದ ಅವಕಾಶ ಆಗಿರ್ಬೋದು, ವಾಸಸ್ಥಳದ ಅವಕಾಶಗಳ ಕೊರತೆ ತುಂಬ ಕಂಡುಬರ್ತಾ ಇದೆ. ಅದೇ ರೀತಿ ಇಂದು ಊಟದಲ್ಲಿ ವ್ಯವಸ್ಥೆ ಆಗಿರ್ಬೋದು, ಸಿಬ್ಬಂದಿಗಳ ನಿರ್ಲಕ್ಷ್ಯತನ ಆಗಿರ್ಬೋದು, ಊಟದ ವ್ಯವಸ್ಥೆ ಮೆನ್ಯೂ ಪ್ರಕಾರ ಯಾವುದೇ ವಿದ್ಯಾರ್ಥಿಗಳು ಕೂಡ ದಿನಂಪ್ರತಿ ಊಟದ ವ್ಯವಸ್ಥೆ ಸರಿಯಾಗಿ ಬರ್ತಾ ಇಲ್ಲ. ಇನ್ನು ಹಾಸ್ಟೆಲ್ಗಳ ಒಂದು ಮೇಂಟೆನೆನ್ಸ್ ಆಗಿರ್ಬೋದು, ಯಾವುದೇ ರೀತಿ ಶೌಚಾಲಯಗಳ ಮೇಂಟೆನೆನ್ಸ್ ಆಗಿರ್ಬೋದು, ಯಾವುದೇ ರೀತಿ ಮೇಂಟೆನೆನ್ಸ್ ಕೂಡ ಶೌಚಾಲಯಗಳಲ್ಲಿ ಆಗ್ತಾ ಇಲ್ಲ ಹಾಸ್ಟೆಲ್ಗಳಲ್ಲಿ. ಇಂದು ಧಾರವಾಡದಲ್ಲಿ ಸುಮಾರು ನಾವು ಹಾಸ್ಟೆಲ್ಗಳಲ್ಲಿ ವಿದ್ಯಾರ್ಥಿ ಪರಿಷತ್ ಸುಮಾರು ಒಂದು ವಾರಗಳ ಹಿಂದೆನೆ ಹಾಸ್ಟೆಲ್ ಚಲೋ ಎಂಬ ಅಭಿಯಾನ ಅಭಿಯಾನದ ಅಡಿಯಲ್ಲಿ ಎಲ್ಲ ಬಿ ಸಿ ಎಂ ಹಾಸ್ಟೆಲ್ಗಳಿಗೆ ಒಂದು ಭೇಟಿ ನೀಡಿ ಒಂದು ವರದಿಯನ್ನು ತಯಾರಿಸಿತು. ಆ ಒಂದು ವರದಿಯಲ್ಲಿ ಸುಮಾರು ಹತ್ತರಿಂದ ಹದಿನೈದು ಪ್ರತಿಶತ ಹಾಸ್ಟೆಲ್ಗಳು ಇಂದು ಬಾಡಿಗೆ ಹಾಸ್ಟೆಲ್ಗಳನ್ನು ಇಂದು ಇಲಾಖೆ ತೆಗೆದುಕೊಂಡಿದೆ. ಬಾಡಿಗೆ ಹಾಸ್ಟೆಲ್ಗಳನ್ನು ಇಲಾಖೆ ತೆಗೆದುಕೊಂಡ್ರೂ ಕೂಡ ಸಮರ್ಪಕವಾಗಿ ಅಲ್ಲಿ ಆ ಒಂದು ಏನು ಬಾಡಿಗೆ ತೆಗೆದುಕೊಂಡಿರ್ತಾರೆ ಆ ಬಾಡಿಗೆ ಮಾಲೀಕರಿಗೆ ಬಾಡಿಗೆಯನ್ನು ನೀಡೋದಾಗಿರ್ಬೋದು, ಬಾಡಿಗೆ ನೀಡದ ಕಾರಣ ಇಂದು ಶೌಚಾಲಯಗಳು ಬ್ಲಾಕ್ ಆಗಿರ್ಬೋದು, ಬ್ಲಾಕ್ಗಳನ್ನು ತೆಗೆಸ್ಕೊಡಂತೆ ಸಿಬ್ಬಂದಿ ವಾರ್ಡನ್ಗಳು ಮಾಲೀಕರಿಗೆ ಹೇಳಿದರೆ ನಿಮ್ಮ ಇಲಾಖೆಯಿಂದ ನಮಗೆ ಪೇಮೆಂಟ್ ಆಗಿಲ್ಲ, ನಾವು ಒಂದು ಇದನ್ನು ಮಾಡಿಸ್ಕೊಡಲ್ಲ, ನೀವೆಂದು ಇಲಾಖೆ ಪೇಮೆಂಟ್ ಆಗುತ್ತೆ ಅದನ್ನ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ.
ಏನಾದರೂ ಹೆಚ್ಚಿಗೆ ಬೇರೆ ವಿಷಯಗಳನ್ನು ಕೇಳಲಿಕ್ಕೆ ಹೋದರೆ ನೀವು ವಸತಿ ನಿಲಯನ ಬಿಟ್ಟು ತೆರಳ್ರಿ ಅಂತೇಳಿ ಇಂದು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಇಂದು ವಿದ್ಯಾರ್ಥಿ ಪರಿಷತ್ ಈ ಒಂದು ಹೋರಾಟವನ್ನು ಕೈಗೆತ್ತಿಕೊಂಡಿದೆ. ಮುಂದಿನ ದಿನಗಳಲ್ಲಿ ಏನು ಇದು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಈ ಒಂದು ಸಮಸ್ಯೆಗಳನ್ನು ಸರಿಪಡಿಸದೆ ಹೋಗಿದ್ದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿ ಪರಿಷತ್ ಸುವರ್ಣಸೌಧಕ್ಕಾಗಿರ್ಬೋದು, ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವ ಕೆಲಸವನ್ನ ವಿದ್ಯಾರ್ಥಿ ಪರಿಷತ್ ಮಾಡಬೇಕಾಗುತ್ತೆ. ಎಲ್ಲ ಒಂದು ಇಲಾಖೆದವರು ಶೀಘ್ರವೇ ಈ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡಬೇಕಂತೇಳಿ ವಿದ್ಯಾರ್ಥಿ ಪರಿಷತ್ ಒಂದು ಹೋರಾಟದ ಮೂಲಕ ಮನವಿಯನ್ನು ಮಾಡಿಕೊಳ್ಳುತ್ತೆ. ನನ್ನ ಹೆಸರು ಸಚಿನ್ ಕೋಟ್ಯಾಳ್ ಅಂತ, ಧಾರವಾಡ ನಗರ ಕಾರ್ಯದರ್ಶಿ.
Kranti Samachar T V, Dharwad.